ನಮಸ್ಕಾರ ಸ್ನೇಹಿತರೆ, ಏನಂದರೆ ಇವತ್ತು ಮಹಾತ್ಮ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಇರೋದ್ರಿಂದ ನಮ್ಮ ಕೋಟೆಯಲ್ಲಿ ಕೋತಿರಾಜ್ ಅವರು ಆ ಒಂದು ಜಯಂತಿಗೋಸ್ಕರ ಬರ್ತಕ್ಕಂಥ ಪ್ರವಾಸಿಗರಿಗೆಲ್ಲ ಸ್ವೀಟನ್ನು ಹಂಚ್ತಕ್ಕಂಥ ಒಂದು ಕಾರ್ಯ ಮಾಡ್ತಿದ್ದಾರೆ. ನೀವೇ ನೋಡ್ತಿದ್ದಾರೆ ವಿಜುವಲ್ಸು. ನಮ್ಮ ಪ್ರವಾಸಿ ಮಾರ್ಗದರ್ಶಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಈ ಸ್ವೀಟ್ ಕೊಡ್ಲಿಕ್ಕೂ ನಡೀತಿತ್ತು ನಮ್ಗೆ ಹತ್ತಿ ತೋರಿಸ್.
ಹಾಂ ಅಪ್ಪಾಜಿ, ಚೆನ್ನಾಗಿ ಚೆನ್ನಾಗಿ. ಹೌದಪ್ಪಾಜಿ, ನನಗೆ ಜಾಸ್ತಿ ಆಯ್ತು ಯಾವ ಅಂದರೆ ಇನ್ನು ನಾನು ವರ್ಕೌಟ್ ಮಾಡಿ ಹತ್ತಕ್ಕೆ 1 ಅವರ್ ಬೇಕು, ಬಟ್ ನಾನು 2 ಗಂಟೆಗೆ ಫ್ಲೈಟ್. ಹಾಂ, ರೆಡಿ. ಹಾಯ್, ಎಲ್ಲರಿಗೂ ನಮಸ್ತೆ. ಹ್ಯಾಪಿ ಗಾಂಧಿ ಜಯಂತಿ. ಸ್ವೀಟ್ ತಿನ್ನಿ ಎಲ್ಲರೂ, ಆರೋಗ್ಯವಾಗಿರಿ. ಎಲ್ಲರಿಗೂ ಪ್ರತಿಯೊಬ್ಬರು ನಾಗರಿಕತೆಯಾಗಿ ನಮ್ಮ ದೇಶದ ಸ್ವತಂತ್ರಕ್ಕೋಸ್ಕರ ಇದು ಮಾಡಿದಂಥ ಗಾಂಧೀಜಿ ಅವ್ರನ್ನ ನೆನಪ್ಕೊಂಡು ಗಾಂಧಿ ಜಯಂತಿ ಆಚರಿಸೋಣ. ಜೈ ಗಾಂಧಿ ಜಯಂತಿ. ಎಲ್ಲರೂ ಸ್ವತಂತ್ರ ಹೋರಾಟಗಾರರು ಎಲ್ಲರನ್ನೂ ಪ್ರೀತಿಯಿಂದ ಆಚರಿಸ್ಬೇಕು, ಯಾಕಂದರೆ ಅವ್ರು ನಮ್ಮ ರಿಯಲ್ ಹೀರೋಗಳಲ್ವೇ. ಹಾಂ, ಬಾಯ್, ಧನ್ಯವಾದಗಳು.
ನಮಸ್ಕಾರ. ನಾವಿವತ್ತು ಕೋಟೆಯಲ್ಲಿದ್ದೀವಿ. ಚಿತ್ರದುರ್ಗದ ಕೋಟೆ ಅಂದರೆ ಏಳು ಸುತ್ತಿನ ಕೋಟೆ ಅಂತಲೇ ಹೆಸರಿದೆ. ಆ ಏಳು ಸುತ್ತಿನ ಕೋಟೆಯಲ್ಲಿ ನಾವು ಗೈಡಾಗಿ ಕೆಲಸ ಮಾಡ್ತಾ ಇದ್ದೀವಿ. 2006ರಿಂದ ನಮ್ಮ ಜೊತೆಗೆ ತುಂಬ ಒಡನಾಡಿಯಾಗಿ, ಒಬ್ಬ ಸಹೋದರನಾಗಿ, ಆತ್ಮೀಯ ಸ್ನೇಹಿತನಾಗಿ ನಮ್ಮ ಜೊತೆಗಿರೋಂಥ ಜ್ಯೋತಿರಾಜ್ ಆಲಿಯಸ್ ಕೋತಿರಾಜ್ ಅವರು ಇವತ್ತು ವಿಶೇಷವಾಗಿ ಗಾಂಧಿ ಜಯಂತಿ ಪ್ರಯುಕ್ತ ನಮ್ಮ ಚಿತ್ರದುರ್ಗಕ್ಕೆ ಬರುವಂಥ ಪ್ರವಾಸಿಗರಿಗೆ ಇವತ್ತು ಎಲ್ಲರಿಗೂ ಕೂಡ ಸ್ವೀಟ್ ವಿತರಣೆ ಮಾಡಿದರು. ಅದರ ಉದಾಹರಣೆ ನೋಡಿ ಕೊಡ್ತಾ ಇದ್ದಾರೆ. ನೋಡಿ, ಅವರು ಪ್ರವಾಸಿಗರಿಗೋಸ್ಕರನೇ ಪ್ರತಿದಿನ ಪ್ರತಿ ಒಂದೊಂದು ರಾಷ್ಟ್ರೀಯ ಹಬ್ಬಗಳಲ್ಲಿ ಬರುವಂಥ ಪ್ರವಾಸಿಗರಿಗೆ ಒಂದು ಶುಭ ಸೂಚನೆಯನ್ನು ಕೊಡುವಂಥದ್ದು, ಅವ್ರಿಗೆ ಸ್ವೀಟನ್ನು ವಿತರಣೆ ಮಾಡುವಂಥ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಬರುವಂಥ ಪ್ರವಾಸಿಗರು ಸಾಕಷ್ಟು ಜನ ನಮ್ಮ ಕೋತಿರಾಜ್ ಅವ್ರನ್ನ ಕೇಳ್ತಾರೆ. ಯಾಕೆಂದ್ರೆ ಅವ್ರು ಅಷ್ಟೊಂದು ಆತ್ಮೀಯತೆ ಮತ್ತು ಒಡನಾಡಿಯಾಗಿರೋದ್ರಿಂದ ಅವ್ರ ಹೆಸರು ಕೂಡ ಅಮರವಾಗಿದೆ. ನಾವೆಲ್ಲೇ ಹೋದ್ರು ಕೂಡ ಚಿತ್ರದುರ್ಗ ಅಂದ ತಕ್ಷಣ ಫಸ್ಟ್ ಕೇಳದೆ ಜ್ಯೋತಿ ಕೋತಿರಾಜ್ ಅವ್ರು ಇದಾರಾ, ಅವ್ರು ಇದಾರಾ ಅಂತ ಕೇಳ್ತಾರೆ. ಅಂದ್ರೆ ಅಷ್ಟು ಮನೆ ಮಾತಾಗಿದ್ದಾರೆ ಅವರು. ಇನ್ನೂ ಆರೋಗ್ಯ, ಆಯುಸ್ಸು, ಅವರು ವಿಶೇಷವಾಗಿ ಇದನ್ನ ಅವರು ಚೆನ್ನೈಗೆ ಹೊರಡುವಂತ ಸನ್ನಿವೇಶ ಇದೆ.
ದುರ್ಗದ ಐಕಾನ್.
ತುರ್ತಾಗಿ ಬಂದಿದ್ದಾರೆ ಗಾಂಧಿ ಜಯಂತಿಗೆ. ಎಲ್ರಿಗೂ ಸ್ವೀಟ್ ವಿತರಣೆ ಮಾಡಿ ಇವತ್ತು ಹೊರಡ್ತಾರೆ.
ಹ್ಯಾಪಿ ಗಾಂಧಿ ಜಯಂತಿ.
ಅವರು ಪ್ರವಾಸ ಸುಖಕರವಾಗಿರಲಿ. ಜೊತೆಗೆ ಅವರು ಇಷ್ಟರಲ್ಲೇ ಒಂದು ಸಾಹಸ ಕ್ರೀಡೆಯಲ್ಲಿ ಒಂದು ಉತ್ತಮ ಸಾಧನೆ ಮಾಡೋದಕ್ಕೆ ವಿದೇಶಗಳಿಂದ ಅವರಿಗೆ ಆಹ್ವಾನ ಬಂದಿದೆ.
ಭಯ್ಯ, ಹ್ಯಾಪಿ ಗಾಂಧಿ ಜಯಂತಿ.
ಹಂಗಾಗಿ ಅವರು ಕೂಡ ಈ ಆಹ್ವಾನಕ್ಕೆ ಭರವಸೆ ಕೊಟ್ಟಿದ್ದಾರೆ. ಕೆಲವು ಕಂಡೀಷನ್ಸ್ ಹಾಕಿರೋದ್ರಿಂದ ಸ್ವಲ್ಪ ಗೊಂದಲ ಇದೆ. ಆದಷ್ಟು ಬೇಗನೆ ಅವರು ವಿದೇಶಕ್ಕೆ ತೆರಳುವಂಥ ವಿಶೇಷ ಇದೆ. ಹಂಗಾಗಿ ಎಲ್ಲರೂ ಕೂಡ ನಾವು ಅವ್ರನ್ನ ಬೀಳ್ಕೊಡುಗೆ ಅದು ಮತ್ತು ಸ್ವಾಗತವನ್ನು ಮಾಡಬೇಕಾಗುತ್ತೆ. ಅವರು
ವಿದೇಶಕ್ಕೆ ಹೋಗಿ ಅಲ್ಲೇ ಇರಲ್ಲ, ವಿದೇಶಕ್ಕೆ ಹೋಗಿ ಬರ್ತಿರ್ತೀನಿ ಅಷ್ಟೇ.
ಅವರಿಗೆ ಕಂಡೀಷನ್ಸ್ ಏನಂದ್ರೆ, ವಿದೇಶದಲ್ಲಿ ಇಷ್ಟು ಇಷ್ಟು ದಿನಗಳ ಕಾಲ ಇರಬೇಕಂತ ಒಂದು ಷರತ್ತು ನಿಯಮ ಇರೋದ್ರಿಂದ ಅವರು ಅದಕ್ಕೆ ಒಪ್ತಾ ಇಲ್ಲ. ಸ್ವಲ್ಪ ಕ್ಲಾರಿಫಿಕೇಶನ್, ಷರತ್ತುಗಳಲ್ಲಿ ನಿಬಂಧನೆಗಳಲ್ಲಿ ಸ್ವಲ್ಪ ಗೊಂದಲ ಇದೆ. ಆ ಕಂಡೀಷನ್ಸ್ ಬಗೆಹರಿದ ಮೇಲೆ ಅವರು ಮತ್ತೆ ಅಲ್ಲೇ ಹೋಗ್ತಾರೆ, ಬರ್ತಾ ಇರ್ತಾರೆ. ಹಂಗಾಗಿ ಇವತ್ತು ನಾವು ಕೂಡ ಗಾಂಧಿ ಜಯಂತಿ ಪ್ರಯುಕ್ತ ನಮ್ಮ ಜ್ಯೋತಿರಾಜ್ ಅವರಿಗೆ ಒಂದು ಸ್ವೀಟನ್ನು ತಿನ್ನಿಸ್ತಾ ಇದ್ವಿ. ಅವರು ಪ್ರವಾಸ ಸುಖಕ್ಕೆ ಹೋಗಿರಲಿ ಅಂತ ಹಾರೈಸ್ತೀವಿ. ಎಲ್ರಿಗೂ ನಮಸ್ಕಾರ.
All the best.
All the best.
Congratulation Jyotiraj Bhai.
All the best.
ಮಹಾತ್ಮ ಗಾಂಧೀಜಿಯವರು ಭಾರತ ಮಾತೆಗೆ ಸ್ವತಂತ್ರ ತಂದುಕೊಟ್ಟರು. ದೇಶವನ್ನು ಅಚ್ಚುಕಟ್ಟಾಗಿ ಮತ್ತು ಸ್ವಚ್ಛವಾಗಿಡುವ ಮೂಲಕ ಭಾರತ ಮಾತೆಗೆ ಸೇವೆ ಸಲ್ಲಿಸುವುದು ಈಗ ನಮ್ಮ ಆದ್ಯ ಕರ್ತವ್ಯವಾಗಿದೆ. ನಾನು ಸ್ವಚ್ಛತೆಗೆ ಬದ್ಧನಾಗಿರುತ್ತೇನೆ ಮತ್ತು ಇದಕ್ಕಾಗಿ ಸಮಯವನ್ನು ಮೀಸಲಿಡುತ್ತೇನೆ. ನಾನು ಈ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತೇನೆ. ಸ್ವಚ್ಛತೆಗಾಗಿ ಸ್ವಯಂ ಪ್ರೇರಣೆಯಿಂದ ಕೆಲಸ ಮಾಡಲು ನಾನು ವರ್ಷಕ್ಕೆ 100 ಗಂಟೆಗಳು, ಅಂದರೆ ವಾರಕ್ಕೆ 2 ಗಂಟೆಗಳನ್ನು ಮೀಸಲಿಡುತ್ತೇನೆ. ನಾನು ಕಸವನ್ನು ಎಲ್ಲೆಂದರಲ್ಲಿ ಎಸೆಯುವುದಿಲ್ಲ. ಇತರರನ್ನು ಸಹ ಕಸವನ್ನು ಎಲ್ಲೆಂದರಲ್ಲಿ ಎಸೆಯದಂತೆ ಜಾಗೃತಿ ಮೂಡಿಸುತ್ತೇನೆ. ನಾನು ನನ್ನ ಕುಟುಂಬ, ನನ್ನ ಪ್ರದೇಶ, ನನ್ನ ಗ್ರಾಮ ಮತ್ತು ನನ್ನ ಕೆಲಸದ ಸ್ಥಳದೊಂದಿಗೆ ಸ್ವಚ್ಛತೆಯನ್ನು ಅನ್ವೇಷಣೆಯನ್ನು ಪ್ರಾರಂಭಿಸುತ್ತೇನೆ. ವಿಶ್ವದ ಸ್ವಚ್ಛವಾಗಿ ಕಾಣಿಸಿಕೊಳ್ಳುವ ದೇಶಗಳು ನಮ್ಮ ನಾಗರಿಕರು ಕಸವನ್ನು ಎಸೆಯುವುದಿಲ್ಲ. ಅದು ಸಂಭವಿಸಲು ಅವಕಾಶ ನೀಡುವುದಿಲ್ಲವೆಂದು ನಾನು ನಂಬುತ್ತೇನೆ. ಈ ದೃಢ ನಂಬಿಕೆಯೊಂದಿಗೆ ಸ್ವಚ್ಛ ಭಾರತ ಅಭಿಯಾನ ಸಂದೇಶವನ್ನು ಹಳ್ಳಿಗಳಲ್ಲಿ ಮತ್ತು ಪಟ್ಟಣಗಳಲ್ಲಿ ನಾನು ಇಂದು ತೆಗೆದುಕೊಳ್ಳುವ ಈ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಲು ನಾನು ಮತ್ತು ಇತರರ ಪ್ರೋತ್ಸಾಹಿಸುತ್ತೇನೆ. ಅವರ 100 ಗಂಟೆಗಳನ್ನು ವಿನಿಯೋಗಿಸುವಂತೆ ಮಾಡಲು ನಾನು ಪ್ರಯತ್ನಿಸುತ್ತೇನೆ. ಸ್ವಚ್ಛತೆಗಾಗಿ
ನಾನು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯು ನನ್ನ ದೇಶವನ್ನು ಸ್ವಚ್ಛವಾಗಿಸಲು ಸಹಾಯ ಮಾಡುತ್ತೇನೆಂದು ವಿಶ್ವಾಸ ನನಗಿದೆ.
ನನ್ನ ದೇಶವನ್ನು ಸ್ವಚ್ಛವಾಗಿಸಲು ಸಹಾಯ ಮಾಡುತ್ತೇನೆಂದು ವಿಶ್ವಾಸ ನನಗಿದೆ.
बोलो भारत माता की महात्मा गांधी जी की लाल बहादुर शास्त्री जी की
ಜೈ! ಜೈ! ಜೈ!
ಪರವಾಗಿ ನಮ್ಮ ವೀರ ಪ್ರಕಾಶ್ ಅಣ್ಣ ಅವರಿಗೆ ಒಂದು ಸ್ವೀಟ್ ನನ್ನ ಕಡೆಯಿಂದ.
ನಮ್ಮ ಹಿರಿಯ ಮಾರ್ಗದರ್ಶಿಯಾದಂತಹ ಪ್ರಕಾಶ್ ಅಣ್ಣವರವರು ಈ ಗಾಂಧಿ ಜಯಂತಿ ಬಗ್ಗೆ ಒಂದೆರಡು ಮಾತಾಡ್ತಾರೆ.
ಮಹಾತ್ಮ ಗಾಂಧೀಜಿಯವರು ಮೇನಾಗಿ ಹೇಳ್ಬೇಕಂದ್ರೆ ಸಹನಶೀಲ ಮೂರ್ತಿಯವರು, ಅಹಿಂಸಾ ಮೂರ್ತಿಯವರು. ಆಗಸ್ಟು 14ರ ರಾತ್ರಿ 1947ನೇ ಇಸ್ವಿಯಲ್ಲಿ ಅವರು ಸ್ವತಂತ್ರ ತಂದು ಕೊಡುವುದರಲ್ಲಿ ಮಹಾಧೀರರು, ಶೂರರು, ವೀರರಾಗಿ ಈ ಭಾರತಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟರು. ಅಂದಿನಿಂದ ಎಲ್ಲ ಒಂದು ಪ್ರಜೆಗಳು ಎಲ್ಲ ಶಾಂತಿಯುತವಾಗಿ ಈ ನಮ್ಮ ಭಾರತದ ಒಳಗೆ ಬಾಳ್ವೆ ಮಾಡುತ್ತಿದ್ದಾರೆ. ಮಹಾತ್ಮ ಗಾಂಧಿಯವರು ಕಷ್ಟಪಟ್ಟದ್ದು ಅವರಿಗೆ ಗೊತ್ತು. ಮಹಾತ್ಮ ಗಾಂಧೀಜಿಯವರಿಗೆ ಜೈ. ಮಹಾತ್ಮ ಗಾಂಧೀಜಿ ಸಾಹೇಬರಿಗೆ ಜೈ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಜೈ. ಮಹಾತ್ಮ ಗಾಂಧೀಜಿಯವರಿಗೆ ಜೈ.
ಒಂದು ಮಹಾತ್ಮ ಗಾಂಧೀಜಿ ಜಯಂತಿಯ ಬಗ್ಗೆ ನಮ್ಮ ಬಸವರಾಜ್ ಅವರು ಒಂದೆರಡು ಮಾತಾಡ್ತಾರೆ. ಸರ್, ನಮಸ್ತೆ.
ನಮಸ್ಕಾರ.
ಸರ್, ಏನು ಹೇಳೋಕ್ಕೆ ಇಷ್ಟಪಡ್ತಾರೆ ಗಾಂಧೀಜಿ ಜಯಂತಿ ಬಗ್ಗೆ ಮತ್ತು ಸ್ವಚ್ಛತಾ ಇದ್ರ ಬಗ್ಗೆ?
1869 ಅಕ್ಟೋಬರ್ 2ರಂದು ಮಹಾತ್ಮ ಗಾಂಧೀಜಿಯವರು ಜನಿಸಿದಂಥ ದಿನ. ಅವರು ಅನೇಕ ಕನಸುಗಳನ್ನು ಕಂಡಿರ್ತಕ್ಕಂಥದ ರಾಷ್ಟ್ರಪಿತಾಮಹ ಅವರು.
ಹೌದು.
ಮತ್ತು ಸ್ವತಂತ್ರ ಹೋರಾಟಗಾರರು ಹೌದು.
ಹೌದು.
ಹಾಗೆ ದುಂಡು ಮೇಲಿನ ಸಮ್ಮೇಳನದಲ್ಲಿ ಸಾವಿರಾರು ಜನಗಳನ್ನು ತೀರ್ಕೊಂಡು ಹೋಗಿರುವಂಥ ಸನ್ನಿವೇಶವನ್ನು ನಾವು ಕಾಣ್ತಾ ಇದ್ವಿ.
ಹೌದು ಸರ್. ಹೌದು.
ಮತ್ತು ರೈಲ್ವೆ ಹಳಿ ಮೇಲೆ, ಅಂಚೆ ಚೀಟಿಗಳ ಮೇಲೆ ಅನೇಕ ಉಗ್ರ ಹೋರಾಟಗಳನ್ನು ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥ ರಾಷ್ಟ್ರಪಿತಾಮಹರವರು ಮತ್ತು ನಮ್ಮ ರಾಮರಾಜ್ಯ ಆಗಬೇಕಂತ ಕನಸು ಕಂಡಿರ್ತಕ್ಕಂಥ ಮಹಾತ್ಮ ಗಾಂಧಿಯವರು ಹೌದು. ಅನೇಕ ಸ್ವಚ್ಛತೆಯ ಬಗ್ಗೆ ಮತ್ತು ಕನಸು ಕಂಡಿರ್ತಕ್ಕಂಥ ವ್ಯಕ್ತಿ ಅಂದರೆ ಮಹಾತ್ಮ ಗಾಂಧೀಜಿಯವರು. ಅವರ ನೇತೃತ್ವದಲ್ಲಿ ನೆಹರು ಒಬ್ಬರಾಗಿರ್ತಕ್ಕಂಥರ ವ್ಯಕ್ತಿತ್ವವನ್ನು ಕಂಡಿರ್ತಕ್ಕಂಥದ್ದು. ಹಾಗೂ ಗಾಂಧೀಜಿಯವರ ಬಾಳಿನಲ್ಲಿ ಕಸ್ತೂರಿಬಾಯಿ ಬಂದಿರತಕ್ಕಂಥ ಹೆಂಡತಿಯವರು ಮತ್ತು ಹಾಗೆ ಸ್ವಚ್ಛತೆಯ ಬಗ್ಗೆ ಮತ್ತು ಗ್ರಾಮದ ಬಗ್ಗೆ ಹಾಗೂ ಜನರ ಬಗ್ಗೆ ಕಾಳಜಿಯನ್ನು ಇಟ್ಟುಕೊಂಡಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು ನಮ್ಮ ಸ್ವಾತಂತ್ರ್ಯ ಬಗ್ಗೆ ಮತ್ತು ಅನೇಕ ವಿಷಯಗಳನ್ನು ತಂದುಕೊಟ್ಟು ಬಡತನ ನಿರ್ಮೂಲ ಮಾಡಬೇಕಂತ ಕನಸು ಕಂಡಿರ್ತಕ್ಕಂಥ ಶ್ರೀ ಮಹಾತ್ಮ ಗಾಂಧೀಜಿಯವರ ಇವತ್ತು ಅಕ್ಟೋಬರ್ 2ರಂದು 1869ರಂದು ಅವರು ಜನಿಸಿದಂಥ ಮಹಾತ್ಮ ಗಾಂಧಿ ಜಯಂತಿ ಎಂದು ಆಚರಿಸುತ್ತೇವೆ.
ನಿಮ್ಮ ಮಾಹಿತಿಗೆ ಧನ್ಯವಾದಗಳು ಸರ್.
Thank you. ನಮ್ಮ ಕಡೆಯಿಂದ ಧನ್ಯವಾದ.